ಹಿಂದೂಗಳ ಮನೆಗೆ ಒಂದು ಮಗು ಸಾಕು ಎಂಬುದು ತಪ್ಪು. ಹಾಗೆ ಮಾಡುತ್ತಾ ಹೋದರೆ ಧರ್ಮ ಹೊರಟು ಹೋಗುತ್ತೆ. ಹೆಚ್ಚು ಮಕ್ಕಳು ಯಾಕಾಗಬಾರದು ಅಂತ ಅವಧೂತ ದತ್ತಪೀಠದ ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿ ಪ್ರಶ್ನಿಸಿದ್ದಾರೆ. ಮೈಸೂರು ಜಿಲ್ಲಾ ಬ್ರಾಹ್ಮಣ ಮಹಾಸಭಾ, ದತ್ತಸೇನೆ ಹಾಗೂ ಮೈಸೂರು ನಾಗರಿಕರ ಆಶ್ರಮದ ನಾದಮಂಟಪದಲ್ಲಿ 170ನೇ ವಿಶ್ವಧರ್ಮ ವಿಜಯ ಯಾತ್ರೆ ಪೂರೈಸಿದ ಹಿನ್ನೆಲೆಯಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಗುರುವಂದನೆ ಸ್ವೀಕರಿಸಿ ಮಾತನಾಡಿದ ಅವರು, ನಾವು ನಮ್ಮ ಧರ್ಮವನ್ನು ಉಳಿಸಿಕೊಳ್ಳಬೇಕಾದ್ರೆ ಸಮುದ್ರ ಲೋಂಘನವನ್ನಾದ್ರೂ ಮಾಡಿ ಧರ್ಮ ಪ್ರಚಾರ ನಡೆಸಬೇಕು ಹಾಗೂ ಒಂದೇ ಮಗು ಸಾಕು ಎಂಬುದನ್ನ ಬಿಡಬೇಕು ಎಂದರು. ಪ್ರತಿಯೊಬ್ಬರು ಎಲ್ಲ ಧರ್ಮವನ್ನ ಗೌರವಿಸಬೇಕು, ಸತ್ಯ ಮತ್ತು ದಯೆ ಇರಬೇಕು. ಯಾರೋ ನಿರಾಶ್ರಿತರಿಗೆ ಆಶ್ರಯ ಕಲ್ಪಿಸಿದ್ರೆ ಅವರು ಮನೆಯೇ ನಮ್ಮದು ಎಂದಾಗ ಸುಮ್ಮನಿರಬಾರದು, ಇನ್ನೊಬ್ಬರನ್ನ ಒಡೆದು ಬದುಕೋದನ್ನ ಒಪ್ಪಲಾಗದು ಅಂತ ಶ್ರೀಗಳು ತಿಳಿಸಿದ್ರು.
ನಾವು ಹೆದರಬಾರ್ದು. ಹೆದರ್ಕೊಂಡು ಕೂತ್ಕೊಂಡ್ರೆ ನಮಗೆ ಮನೆಗೆ ಯಾರೋ ಬರ್ತಾರೆ ಅತಿಥಿ, ನಾವೇನು ಮಾಡ್ತೀವಿ, ಅತಿಥಿ ಬಂದಾಗ ಪಾಪ ಬೇಕಾದವನು ನಮ್ಮವರು ಪಾಪ ಬಂದರು ಅಂತ ನಮ್ಮ ಬೆಡ್ರೂಮೇ ಬಿಟ್ಟು ಕೊಟ್ಬಿಡ್ತೀವಿ. ಯಾಕೆಂದರೆ ನಮ್ಮ ಒಂದು ಸ್ವಭಾವ ಅದು, ಭಾರತೀಯರ ಸ್ವಭಾವ ಅದು. ಆಮೇಲೆ ಮಾರನೇ ದಿನ ಹೋಗೋದ್ರೆ ಹೋಗೋದೇ ಇಲ್ಲ ಅವರು, ಇದು ತುಂಬ ಚೆನ್ನಾಗಿದೆ ಇಲ್ಲೇ ಇರ್ತೀನಿ ನಾನು ಅಂತ. ಈ ಪರಿಸ್ಥಿತಿ ಆಗೋಗಿದೆ ಈಗ ಇಂಡಿಯಾ ಪೂರ್ತಿಯಾಗಿ. ವ್ಯಾಪಾರಕ್ಕೋಸ್ಕರ ಬಂದವ್ರನ್ನ ಬಿಟ್ಟುಬಿಟ್ವಿ ನಾವು ಚೆನ್ನಾಗಿ. ಅದಕ್ಕಾಗಿ ನಾವು ನಮ್ಮನ್ನೇ ನುಂಗುತ್ತಾ ಕೂತಿದ್ದಾರೆ. ಅವ್ರನ್ನ ಬದುಕಬಾರ್ದು ಅಂತ ಹೇಳ್ತಿಲ್ಲ ಅವರು. ರಾಷ್ಟ್ರಗಳು ಬೇಕಾದಷ್ಟು ಇಲ್ಲ ಅಂತಲ್ಲ, ಇಲ್ಲಿ ಬಂದು ಸುಖ ಇದೆ. ಇಲ್ಲಿ ವ್ಯಾಪಾರಕ್ಕೆ ಬಂದರು, ಬಂಗಾರ ಚಿನ್ನ ಅದು ಎಲ್ಲ ಹೊಡೆದು ಅವರೆಲ್ಲ ಲೂಟಿ ಮಾಡ್ಕೊಂಡು ಹೋದರು. ನಾವು ಅದನ್ನು ಸ್ವಲ್ಪ ಗಮನಿಸ್ಬೇಕು ನಾವು. ಅದರಿಂದ ನಮ್ಮ ಹಿಂದೂ ತತ್ವ ರಕ್ಷಣೆಯನ್ನು ಮಾಡ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಇಳೀಬೇಕು, ಅದರಲ್ಲಿ ದೂಕಬೇಕು ನಾವು. ಇಲ್ಲದೆ ಹೋಯಿತು ಅಂದರೆ ಕಾಶ್ಮೀರದ ಹತ್ರ ಒಂದು ಊರಿತ್ತು, ಅದು ಇಲ್ದಾಗೆ ಹೋಯ್ತದು ಒಂದಷ್ಟು. ಯಾಕೆಂದರೆ ಓಟ್ ಹಾಕಲಿಲ್ಲ ಎಲ್ಲರೂ ಸೇರಿಕೊಂಡು. ಹಾಂ, ಸಿಯಾಲ್ಕೋಟದಲ್ಲಿ ಅದು ಹೊಟ್ಟೋಯ್ತು ನಮಗೆ. ಯಾಕೆಂದರೆ ನಮ್ಮ ಹಿಂದೂಗಳು ಯಾರೂ ಓಟ್ ಹಾಕಲಿಲ್ಲ, ಜಾಸ್ತಿ ಜನ ಇದ್ದರು ನಮ್ಮವರು. ಯಾಕೆಂದರೆ ನಮ್ಮಲ್ಲಿ ಸ್ವಭಾವ, ನಾವು ಬದ್ಧಕ ಜೀವಿಗಳು, ಅಂದರೆ ಸೋಂಬೇರಿಗಳು. ಅಯ್ಯ ನಮಗೆ ಯಾಕ್ರಿ ಗಲಾಟೆ ಅಂತ ಹಿಂಗಿದ್ದುಬಿಟ್ರೆ ನಮ್ಮ ಮನೆಗೆ ಬರ್ತಾರೆ, ಆ ಗಲಾಟೆ ನಮ್ಮ ಮನೆಗೆ ಬಂದ್ಬಿಡುತ್ತೆ. ಆವಾಗ ನಮಗೆ ನಿಸ್ಸಹಾಯಕರಾಗ್ಬಿಡ್ತೀವಿ, ಆಗೋಗ್ಬಿಟ್ಟಿದ್ದೀವಿ ಇವಾಗ. ನಾವು ಅದಾಗಬಾರ್ದು. ಆ ದೃಷ್ಟಿಯಿಂದ ದುಬೈಗೆ ಹೋಗ್ತಕ್ಕಂಥ ದೃಷ್ಟಿ, ಅಬುಧಾಬಿಗೆ ಹೋಗ್ತಕ್ಕಂಥ ದೃಷ್ಟಿ, ನಮ್ಮಲ್ಲಿ ಇರ್ತಕ್ಕಂಥ ಜನನ್ನ ಸ್ವಲ್ಪ ರಕ್ಷಣೆ ಕೊಟ್ಕೊಂಡು.
ಕಾರ್ಯಕ್ರಮದಲ್ಲಿ ಬ್ರಾಹ್ಮಣ ಮುಖಂಡ ನಟರಾಜ್ ಜೋಯಿಸ್, ರಘುರಾಮ್ ವಾಜಪೇಯಿ, ಕೆಆರ್ ಕ್ಷೇತ್ರದ ಶಾಸಕರಾದ ಶ್ರೀವತ್ಸ, ಕಾರ್ಯದರ್ಶಿ ಮುರಳಿ, ಅಧ್ಯಕ್ಷ ಆರ್ಯನ್, ನಾರಾಯಣದತ್ತ ವಿಜಯಾನಂದ ಸ್ವಾಮೀಜಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.